ಪರಿಕಲ್ಪನೆ ಇದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಇದೆಲ್ಲ ತಪ್ಪು ಪರಿಕಲ್ಪನೆ. ಇದು ಅದು ಸ ಇದು ಅದಕ್ಕೆ ಹೇಳೋದು, ನಮಗೆ ಯಾವುದು ಕನ್ವೀನಿಯೆಂಟ್ ಆಗ್ತದೆ ಅದನ್ನು ನಾವು ಸರಿ ಅಂತ ಹೇಳ್ಕೊಳ್ಳೋದು ಅಷ್ಟೇ.
ಅನುಕೂಲ ಸಿಂಧು ಅಂತ.
ಅನುಕೂಲ ಸ ಶಾಸ್ತ್ರ ಅಷ್ಟೇ. ಇದನ್ನು ಶಾಸ್ತ್ರ ಮಾಡುವುದು, ಅಂಥದ್ದೇನು ಶಾಸ್ತ್ರ ಇಲ್ಲ.
ಹ್ಮ್ ಹ್ಮ್
ಮತ್ತು ಅದನ್ನು ಒಂದೇ ಕಡೆಯಲ್ಲಿ ಮಾಡಿದರೆ ಒಳ್ಳೆಯದು.
ಹ್ಮ್
ಮಾಡುವುದಾದರೆ ಮನೆಯಲ್ಲಿ ಮಾಡಿ ಅಥವಾ ಅಲ್ಲಿ ಹೋಟೆಲಲ್ಲಿ ಮಾಡಿ. ಪುನಃ ತಂದು ಇಲ್ಲಿ ಬಿಸಿ ಮಾಡಬೇಡಿ, ತಂಪು ಮಾಡಬೇಡಿ, ಏನು ಮಾಡಬೇಡಿ, ಹಾಗೇ ಇರಲಿ.
ಆಮೇಲೆ ರೀಹೀಟ್ ಮಾಡಿದಾಗ ಮುಕ್ಕಾಲು ಪೊಟೆನ್ಸಿ ಹೋಗ್ಬಿಡುತ್ತೆ ಅಂತಕ್ಕಂಥದ್ದು.
ಅದು ಇಲ್ಲದಿದ್ದರೂ ಹೋಗ್ತದೆ, ಸುರುವಿನಲ್ಲೇ ಹೋಗ್ತದೆ, ಇನ್ನೊಮ್ಮೆ ಹೀಟ್ ಮಾಡಿದಾಗ ಇನ್ನೂ ಹೋಗ್ತದೆ.
ಹ್ಮ್ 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 ಹ್ಮ್
ಅದೆಲ್ಲ ಭಾಳ ಹಾಳು, ಹಾಗಾಗಿ ಅದು ಬೇಡ.
ಆಮೇಲೆ ಈ ಮಾ true, very true.
Food must be natural,
Hmm
as close to nature as possible. ಈಗ ನೀವು ಒಂದು ಒಂದೊಂದು ಉದಾಹರಣೆ ಹೇಳ್ತೇನೆ. ನೀವು ಕ್ಯಾಬೇಜ್ ಉಂಟು, ಅದನ್ನು ಚೆನ್ನಾಗಿ ತೊಳೆದು ಅದನ್ನು ಮಾಡಿದರೆ ಒಂದು ಹಂಡ್ರೆಡ್ ಗ್ರಾಮ್ಸ್ ಕ್ಯಾಬೇಜ್ನಲ್ಲಿ ಫೈವ್ ಹಂಡ್ರೆಡ್ ಮಿಲಿಗ್ರಾಮ್ಸ್ ಪೊಟ್ಯಾಷಿಯಮ್ ಉಂಟು, ಫೋರ್ ಮಿಲಿಗ್ರಾಮ್ ಸೋಡಿಯಂ ಇರೋದು.
ಹಾಂ ಹಾಂ
ಅದೇ ನೀವು ಕ್ಯಾಬೇಜ್ ವಡೆ ಮಾಡ್ತೀರಿ, ಕ್ಯಾಬೇಜನ್ನು ತುಂಡು ಮಾಡ್ತೀರಿ, ಅದನ್ನು ಮಿಕ್ಸ್ ಮಾಡ್ತೀರಿ, ಅದನ್ನೆಲ್ಲ ಮಾಡಿ ಅದಕ್ಕೆಲ್ಲ ಉಪ್ಪು ಹಾಕಿ ಅದು ಹಾಕಿ ಇದು ಹಾಕಿ ವಡೆ ಮಾಡ್ತೀರಿ, ಫ್ರೈ ಮಾಡ್ತೀರಿ. ಆ ವಡೆಯಲ್ಲಿ ಹಂಡ್ರೆಡ್ ಗ್ರಾಮ್ ವಡೆಯಲ್ಲಿ ಐನೂರು ಮಿಲಿಗ್ರಾಮ್ ಸೋಡಿಯಮ್ಮು, ನಾಲ್ಕು ಮಿಲಿಗ್ರಾಮ್ ಪೊಟ್ಯಾಷಿಯಮ್ ಇರೋದು.
ಹಾಂ ಹಾಂ ಹಾಂ
ನೀವು ಕ್ಯಾಬೇಜನ್ನು ಬಿಸಿ ಮಾಡುವಾಗ ಆ ಪೊಟ್ಯಾಷಿಯಮ್ ಸೆಲ್ಲಿನಿಂದ ಹೊರಗೆ ಬರ್ತದೆ, ನೀರಿಗೆ ಬರ್ತದೆ.
ಹಾಂ
ಆ ನೀರನ್ನು ಬಿಸಾಡ್ತೀರಿ, ಆ ನೀರಿನಲ್ಲಿರುವುದೆಲ್ಲ ಆದರೆ ಹೌದು.
ಹೌದು ಹೌದು ಸತ್ವ.
ಮತ್ತೆ ಅದನ್ನು ಮತ್ತೆಲ್ಲ ಹಾಳು ಮಾಡಿ ಅದಕ್ಕೆ ವಿಷ ಹಾಕಿ ಮತ್ತೆ ತಿಂತೀರಿ. ಇದು ವ್ಯತ್ ವ್ಯತ್ಯಾಸ. ಸೊ ಹಾಗಾಗಿ as close to nature as possible, ಅದನ್ನು ಆದಷ್ಟು ನ್ಯಾಚುರಲ್ ಆಗಿ ತಿನ್ನಬೇಕು. ಈ ಸಲಾಡ್ಸ್ ಎಲ್ಲ ಬಹಳ ಒಳ್ಳೆಯದು ಆಹಾರ ಆರೋಗ್ಯಕ್ಕೆ. ಆದರೆ ನಮ್ಮ ದೇಶದಲ್ಲಿ ಸ್ವಲ್ಪ ಜಾಗ್ರತೆ ಮಾಡಬೇಕು. ಎರಡು ವಿಷಯ, ಒಂದು ಎಲ್ಲೆಲ್ಲಿ ಬೆಳೆಸ್ತಾರೆ ಆ ಜಾಗ ಅಷ್ಟು ಕ್ಲೀನ್ ಇರೋದಿಲ್ಲ ಒಂದು,
ಹ್ಞೂ ಎಸ್ಪೆಷಲಿ ಬೆಂಗಳೂರಿನಂತಹ ಹೆಲ್ತ್ ಅಂತೀರಿ.
ಅದು ಒಂದು. ಎರಡನೇದೇನು ಅಂದರೆ ಅದಕ್ಕೆ ಅಷ್ಟು ಸ್ಪ್ರೇ ಮಾಡ್ತಾರೆ, ಅದನ್ನು ಅದಕ್ಕೆ ಕೆಮಿಕಲ್ಸ್ ಎಲ್ಲ ಹಾಕ್ತಾರೆ.
ಕೆಮಿಕಲ್ಸು, ಪೆಸ್ಟಿಸೈಡ್ಸು.
ಆ ಕೆಮಿಕಲ್ಸ್ ಪೆಸ್ಟಿಸೈಡ್ಸ್ ಎಲ್ಲ ಅದರ ಮೇಲೆ ಹಿಡ್ಕೊಳ್ತದೆ, ಅದನ್ನು ನಾವು ಸರಿಯಾಗಿ ತೊಳೆಯುವುದಿಲ್ಲ. ಅದು ನಾನು ಯಾವಾಗಲೂ ಹೇಳೋದು, ಅಂಥದ್ದನ್ನು ಸ್ವಲ್ಪ ಉಪ್ಪು ನೀರಲ್ಲಿ ಇಡಿ ಒಂದು ದಿವಸ, ಆ ಉಪ್ಪು ನೀರು ಅದನ್ನೆಲ್ಲ ಬಿಡಿಸ್ತದೆ.
ಹ್ಞೂ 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 ಹಾಂ
ಮತ್ತು ಒಂದು ರನ್ನಿಂಗ್ ವಾಟರ್ನಲ್ಲಿ ಒಂದು ಮೂರು ನಾಲ್ಕು ಸಲ ತೊಳೀರಿ, ಎಷ್ಟು ತೊಳೆದ್ರೆ ಅಷ್ಟು ಒಳ್ಳೆಯದು.
ಹಾಂ
ಮತ್ತೆ ಕ್ಲೀನ್ ಮಾಡಿ.
ಅದು
ಇಲ್ಲದಿದ್ದರೆ ಏನಾಗ್ತದೆ, ನೀವು ಹೇಳಿದಾಗೆ ಬೆಂಗಳೂರಿನಲ್ಲಿ ಈಗ ಆ ಯುವ ಇದ್ದ ಒಬ್ಬ ಟೆನ್ನಿಸ್ ಏಸ್ ಒಬ್ಬ ಲಿಯಾಂಡರ್ ಪೇಸ್, ಅವನಿಗೆ ಸಿಸ್ಟಿಸರ್ಕೋಸಿಸ್ ಆಯಿತು. ಇದು ವೆಜಿಟೇರಿಯನ್ಸ್ ಆಗಲಿ ಸಾಧ್ಯವಿಲ್ಲ, ಲಿಯಾಂಡರ್ ಪೇಸ್ ವೆಜಿಟೇರಿಯನ್. ಆದರೆ ಅವನು ಇದೇ ತಿಂದದ್ದು ಎಂಥದ್ದು, ಇಲ್ಲಿ ಎಲ್ಲಿ ಕೊಳಕು ನೀರಿನಲ್ಲೆಲ್ಲ ಮಾಡಿದ್ದನ್ನೆಲ್ಲ. ಸೊ ಅದು ಹಂದಿದ್ದು ಮಲ ವಿಸರ್ಜನೆ ಎಲ್ಲ ಅದರಲ್ಲಿ ಹೋಗ್ತದೆ.
ಮಲ
ಸೊ ಅದು ಅಂಟಿಕೊಳ್ತದೆ, ಅದರಿಂದ ಬರ್ತದೆ. ಹಾಗಾಗಿ ಬಹಳ ಜಾಗ್ರತೆ ಇರಬೇಕು. ಇಲ್ಲದಿದ್ದರೆ uncooked food is very good. ನೇಚರ್ನಲ್ಲಿ ಸಿಕ್ಕಿದ ಹಾಗೆ ತಿನ್ನೋದು ಬಹಳ ಒಳ್ಳೆಯದು.
ಇದು ಅನೇಕರ ವಾದ.
ಒಂದು, ನಾವು ನಿಸರ್ಗದಲ್ಲಿ ನೋಡಿದರೆ ಮಾಂಸ ತಿನ್ನುವ ಪ್ರಾಣಿಯೇ ಬೇರೆ, ಸಸ್ಯಾಹಾರ ತಿನ್ನುವ ಪ್ರಾಣಿಗಳೇ ಬೇರೆ. ಇದರಲ್ಲಿ ನಾವು ಸಸ್ಯಾಹಾರದ ಪ್ರಾಣಿಗಳಲ್ಲಿ ಸೇರ್ತಿ ಸೇರಿಕೊಳ್ತೇವೆ. ಒಂದು, ನಮ್ಮಲ್ಲಿ ಮಾಂಸ ತಿನ್ನುವ ಪ್ರಾಣಿಗಳೆಲ್ಲ ಓಡುವಂಥ ಸ್ಕೆಲಿಟನ್ ಇರ್ತದೆ.
ಹ್ಞೂ ಹ್ಞೂ
ಸಿಂಹ, ಹುಲಿ, ನಾಯಿ, ಬೆಕ್ಕು ಓಡಲಿಕ್ಕೆ ಎಲ್ಲ ಅದರದ್ದು ಬೆಂಟು ಸ್ಕೆಲಿಟನ್. ನಾವು ಮತ್ತು ಆನೆ ಎರಡು ಸ್ಟ್ರೈಟ್ ಸ್ಕೆಲಿಟನ್. ಯಾಕೆಂದರೆ ನಮಗಿಬ್ಬರಿಗೂ ಓಡಬೇಕು ಅಂತಿಲ್ಲ, ನಮ್ಮ ಆಹಾರ ಓಡೋದಿಲ್ಲ.
ನಮ್ಮ ಗಿಡಮೂಲಿಕೆಗಳು ಓಡುವುದಿಲ್ಲ, ಅದನ್ನು ಹಿಡಿಬೇಕಂತಿಲ್ಲ. ಬೇರೆ ಒಂದು ಹುಲಿಗೆ ಅದರ ಬೇಟೆ ಜಿಂಕೆ ಓಡ್ತದೆ, ಅದರಿಂದ ಹೆಚ್ಚು ಫಾಸ್ಟ್ ಇದು ಓಡದಿದ್ದರೆ ಇದಕ್ಕೆ ಆಹಾರ ಇಲ್ಲ. ಸೊ ನಿಸರ್ಗ ಏನು ಮಾಡಿದೆ, ಅದರಿಂದ ಹೆಚ್ಚು ಓಡಲಿಕ್ಕೆ ಬೇಕಾದಂಥ ಸಲಕರಣೆಲ್ಲ ಕೊಟ್ಟಿದೆ ನಮಗೆ. ಮತ್ತು ಆನೆಗೆ ಅದನ್ನು ಕೊಡಲಿಲ್ಲ. ನಾವು ನಿಂತುಕೊಂಡು ಏನನ್ನು ತಿನ್ಬೋದು. ಆನೆಗೆ ಗಿಡ ಉಂಟು ಅಥವಾ ಮರ ಉಂಟು, ಅಲ್ಲಿಂದ ಎಲೆ ತಿಂತದೆ ಅದು, ಅದು ಆ ಮರ ಓಡುವುದಿಲ್ಲ. ಹಾಗಾಗಿ ಆನೆಗೂ ನಮಗೂ ಒಂದೇ ವ್ಯತ್ಯಾಸ. ಎರಡನೇದು, ಮಾಂಸ ತಿನ್ನುವ ಪ್ರಾಣಿಗಳ ಮಾಂಸದ ಪಾ ಪಾತ್ರ ದೇಹದ ಒಳಗೆ ಎಂಟು ಗಂಟೆಯಿಂದ ಹೆಚ್ಚಿರಬಾರ್ದು.
ಹಾಂ ಹಾಂ
ಸೊ ಈಗ ತಿಂದದ್ದು ಎಂಟು ಗಂಟೆ ಒಳಗೆ ಹೊರಗೆ ಪಾಯ್ಖಾನೆ ಹೋಗಬೇಕು.
ಹಾಂ
ನಮ್ಮದು ಹಾಗಲ್ಲ, ಇವತ್ತು ತಿಂದದ್ದು ನಾಳೆವರೆಗೆ ಒಳಗಿರ್ತದೆ.
ಹ್ಞೂ
ಯಾಕಂದರೆ ನಮಗೆ ಸಾಧಾರಣ ಮೂವತ್ತು ಫೀಟು ಗಟ್ಟುಂಟು.
ಗಟ್ಟು.
ಅದಕ್ಕೆಲ್ಲ ಈ ದೊಡ್ಡ ಪ್ರಾಣಿ ಈಗ ಸಿಂಹಕ್ಕೆ ಎಂಟು ಫೀಟೇ ಗಟ್ಟಿರೋದು. ಸೊ ಹಾಗಾಗಿ ಬಾಯಿಯಿಂದ ಕುಂಡೆವರೆಗೆ ಒಂದು ನಾಲ್ಕು ಗಂಟೆ ಸಾಕು ಹೋಗಲಿಕ್ಕೆ.
ಹ್ಞೂ ಹ್ಞೂ
ನಮ್ಮಲ್ಲಿ ಇದು ಹೋಗಲಿಕ್ಕೆ ಇಪ್ಪತ್ನಾಲ್ಕು ಗಂಟೆ ಬೇಕು.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗಾಗಿ ನಾವು ಮಾಂಸಾಹಾರಿಗಳಲ್ಲ. ಮೂರನೇದು, ನಮ್ಮ ಬಾಯಿ ನೋಡಿ, ಮಾಂಸ ತಿನ್ನುವ ಎಲ್ಲ ಪ್ರಾಣಿ ಬಾಯಿ ನೋಡಿ, ಅದು ಚೂಪಾಗಿರ್ತದೆ, ಅದು ಮಾಂಸದ ಒಳಗೆ ಹೋಗಿ ಅದು ತಿನ್ನಲಿಕ್ಕೆ.
ಪ್ರೊಟ್ರೂಡೆಡ್.
ಹೌದು, ನಮ್ಮದೆಲ್ಲ ಫ್ಯಾಟ್, ಅದು ಫ್ಲ್ಯಾಟ್ ಏನು ಖಾಲಿ ಪ ಇದು ಸಸ್ಯಾಹಾರ ತಿನ್ನಲಿಕ್ಕೆ ಮಾತ್ರ ಇರೋದು. ಮೂರನೇದು, ಹಲ್ಲುಗಳು ನೋಡಿ, ಮಾಂಸ ತಿನ್ನುವ ಪ್ರಾಣಿಗಳೆಲ್ಲ ಇನ್ಸೈಸರ್ಸ್ ದೊಡ್ಡ ದೊಡ್ಡ ಹಲ್ಲುಗಳಿವೆ, ಅದು ಮಾಂಸದ ಒಳಗೆ ಹೋಗಿ ಅದು ತಿನ್ನಬೇಕು. ಐದನೇದು, ಮಾಂಸ ತಿನ್ನುವ ಪ್ರಾಣಿಗಳೆಲ್ಲ ಹಸಿ ಮಾಂಸ ತಿನ್ನುವುದು.
ಹಾಂ, ಅದು ಇಂಪಾರ್ಟೆಂಟ್.
ಮಾಂಸವನ್ನು ಬೇಯಿಸಿದ ಕೂಡಲೇ ಅದರಲ್ಲೆಲ್ಲ ಸಿ ಎಚ್ ಗ್ರೂಪ್ ಎಲ್ಲ ಚೇಂಜ್ ಆಗ್ತದೆ, ಅದು ವಿಷ ಆಗ್ತದೆ, ಮತ್ತು ಅದು ಆ್ಯಸಿಡ್ ಆಗ್ತದೆ. ಅದು ಬಹಳ ಕ್ಯಾನ್ಸರಿಗೆ ಬಹಳ ಒಂದು ಕಾರಣ.
ಹ್ಞೂ ಹ್ಞೂ ಹ್ಞೂ
ಸಾಧಾರಣ ಆರು ಸಾವಿರ ಸೈಂಟಿಫಿಕ್ ಆರ್ಟಿಕಲ್ಸ್ ಉಂಟು, ಬೇಯಿಸಿದ ಮಾಂಸದಿಂದ ಕ್ಯಾನ್ಸರ್ ಒಳ್ಳೆಯದು ಒಂದು ಉತ್ತೇಜನ ಬರ್ತದೆ ಅಂತ. ಇದನ್ನು ನಾವು ಯಾರೂ ಎತ್ತಿ ಹೇಳುವುದಿಲ್ಲ, ಯಾಕಂದರೆ ಅಲ್ಲಿ ಒಂದು ಬಿಸ್ನೆಸ್ ಉಂಟು.
ಹೌದಾ?
ಹೌದು, ಅಜಿನಮೋಟೊ ಈಗ ಹೆಚ್ಚಿನ ಕಡೆಯಲ್ಲಿ ಬ್ಯಾನ್ ಮಾಡಿದ್ದಾರೆ. ಆದರೆ ಅಜಿನಮೋಟೊ ಭಾಳ ಹಾಳು ಆರೋಗ್ಯಕ್ಕೆ. ಸೋಡಿಯಂ ಮೋನೋಗ್ಲೂಟಮೇಟ್ ಅಂತ, ಅದು ಅದು ಆ ಸಾಲ್ಟ್ ಭಾಳ ಹಾಳು ಆರೋಗ್ಯಕ್ಕೆ. ಹಾಗಾಗಿ ಅದನ್ನು ಹಾಕಲೇಬಾರ್ದು. ಆದರೆ ನೀವು ಹೇಳಿದಾಗೆ ರುಚಿಗೆ ಹಾಕ್ತಾರೆ, ಯಾಕಂದರೆ ಚೈನೀಸವರು ಹಾಕ್ತಾರೆ, ನಾವು ಹಾಕ್ತೇವೆ ಅಂತ. ನಾವು ಏನೆಲ್ಲ ಕೆಟ್ಟ ಅಭಿಪ್ರಾಯಗಳನ್ನು ಬೇರೆಯವರಿಂದ ಅನುಕರಿಸ್ತೇವೆ, ಒಳ್ಳೆಯದುಂಟು ಅದನ್ನು ನಾವು ಅನುಕರಿಸುವುದಿಲ್ಲ.